ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅತ್ಯಂತ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಯಾರೆಲ್ಲ ದೀಪಾವಳಿ ಹಬ್ಬದ ದಿನ ಅಂದರೆ ದೀಪಾವಳಿ ಹಬ್ಬ ಆಚರಣೆ ಮಾಡೋದಕ್ಕಾಗಿಲ್ಲ, ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ, ಲಕ್ಷ್ಮೀ ಕುಬೇರ ಪೂಜೆ ಯಾರೆಲ್ಲ ಇನ್ನೂ ಮಾಡೋದಕ್ಕಾಗಿಲ್ಲ ಅಂಥವರು ಇದೇ ಕಾರ್ತಿಕ ಹುಣ್ಣಿಮೆ ದಿನ ಮಾಡಬಹುದು. ಅಲ್ಲದೆ ತುಳಸಿ ಹಬ್ಬ ಕೂಡ ಈ ಭಾನುವಾರ ಯಾರಿಗೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂಥವ್ರು ಕೂಡ ಇದೇ ಕಾರ್ತಿಕ ಹುಣ್ಣಿಮೆ ದಿನ ಮಾಡಬಹುದು. ಬೇರೆ ದಿನಗಳಲ್ಲಿ ಮಾಡೋ ಪೂಜೆಗಿಂತ ಈ ಕಾರ್ತಿಕ ಹುಣ್ಣಿಮೆ ದಿನ ಮಾಡುವಂಥ ಪೂಜೆ ಹೆಚ್ಚಿನ ಫಲ ತಂದುಕೊಡುತ್ತೆ. ಅಲ್ಲದೆ ಈ ದಿನ ನದಿ ಸ್ನಾನ ಕೂಡ ತುಂಬಾನೇ ಶ್ರೇಷ್ಠವಾದದ್ದು. ದೇವಾನು ದೇವತೆಗಳೇ ಈ ಹುಣ್ಣಿಮೆ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಈ ಭೂಮಿಗೆ ಬರ್ತಾರೆ ಅಂತ ಕೂಡ ಪುರಾಣದ ಕಥೆಗಳಲ್ಲಿ ಹೇಳಲಾಗುತ್ತೆ. ಹಾಗಾಗಿ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗಬೇಕು, ಅಲ್ಲಿ ನದಿ ಸ್ನಾನ ಮಾಡಬೇಕು ಅಂತ ಅನ್ಕೊಂಡಿರೋರು ಖಂಡಿತ ಹೋಗಿ ಬನ್ನಿ. ಹಾಗೆ ಅಲ್ಲಿ ಗಂಗೆ ಪೂಜೆ ಮಾಡಿ ದೀಪಗಳನ್ನು ದಾನ ಕೊಡಿ, ತುಂಬಾನೇ ಒಳ್ಳೆಯದು. ಇನ್ನು ವಿಷ್ಣುವಿನ ಮೊದಲನೇ ಅವತಾರವಾದ ಮತ್ಸ್ಯ ಅವತಾರ ಅದು ಕೂಡ ಈ ಕಾರ್ತಿಕ ಹುಣ್ಣಿಮೆ ಅಂದೇ ಆಗಿರೋದು. ಹಾಗಾಗಿ ಈ ದಿನಕ್ಕೆ ತುಂಬಾನೇ ವಿಶೇಷತೆ ಇದೆ. ಬನ್ನಿ ಈಗ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಪೂಜೆಗಳಿಗೆ ಶುಭ ಸಮಯ, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಯಾವ ಸಮಯದಲ್ಲಿ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇದೇ ನವೆಂಬರ್ 4ನೇ ತಾರೀಕು ಬೆಳಗ್ಗೆ 10:40ಕ್ಕೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ನವೆಂಬರ್ 5ನೇ ತಾರೀಕು ಸಂಜೆ 6:50ಕ್ಕೆ ಹುಣ್ಣಿಮೆ ತಿಥಿ ಮುಕ್ತಾಯ ಆಗುತ್ತೆ. 5ನೇ ತಾರೀಕು ಬುಧವಾರ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ ಬುಧವಾರ 5ನೇ ತಾರೀಕು ಹುಣ್ಣಿಮೆ, ಕಾರ್ತಿಕ ಹುಣ್ಣಿಮೆಯನ್ನು ಆಚರಣೆ ಮಾಡಲಾಗುತ್ತೆ. ಅಲ್ಲದೆ ಮಂಗಳವಾರ ಕೂಡ ಬೆಳಗ್ಗೆ 10:30 ನಂತರ ಹುಣ್ಣಿಮೆ ತಿಥಿ ಪ್ರಾರಂಭ ಆಗ್ತಾ ಇರೋದ್ರಿಂದ ಸಂಜೆ ಚಂದ್ರೋದಯ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರುತ್ತೆ. ಹಾಗಾಗಿ 2 ದಿನ ಬೇಕಾದರೆ ಹುಣ್ಣಿಮೆನ ಆಚರಣೆ ಮಾಡಬಹುದು. ಅಂದರೆ ಬುಧವಾರ ಯಾವುದಾದ್ರೂ ತೀರ್ಥಕ್ಷೇತ್ರಗಳಿಗೆ ಹೋಗೋದಕ್ಕೆ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಥವಾ ಮನೆ ದೇವರುಗಳಿಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಮಂಗಳವಾರ ಸಂಜೆನೇ ಹುಣ್ಣಿಮೆ ಪೂಜೆನ ಮಾಡಿ ನೀವು ಹೋಗ್ಬೋದು. ಅಲ್ಲದೆ ಮಂಗಳವಾರ ರಾಹುಗಾಲದಲ್ಲಿ ಮನೆಗೆ ದೃಷ್ಟಿ ತೆಗೆಯೋದು ತುಂಬ ಒಳ್ಳೆಯದು. ಯಾಕಂದರೆ ಮಂಗಳವಾರ ಹುಣ್ಣಿಮೆ ತಿಥಿನೂ ಇರುತ್ತೆ, ಹಾಗಾಗಿ ತುಂಬ ಒಳ್ಳೆಯದು. ಈಗಾಗಲೇ ನಾನು ತೋರಿಸಿದ್ದೀನಿ, ಹಿಂದಿನ ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ ಯಾವ ರೀತಿ ಮನೆಗೆ ದೃಷ್ಟಿ ತೆಗಿಬಹುದು ಅಂತ. ರಾಹುಗಾಲದಲ್ಲಿ ಮಾಡಿ ಅಥವಾ ರಾತ್ರಿ ಹೊತ್ತು ಕೂಡ ಮಾಡಬಹುದು, ಮಾಡಿ ತುಂಬಾ ಒಳ್ಳೆಯದು. ಹಾಗೆ ಇನ್ನು ಮೊದಲನೇದಾಗಿ ಈ ಕಾರ್ತಿಕ ಹುಣ್ಣಿಮೆಯನ್ನು ಆಚರಣೆ ಮಾಡುವಂಥವ್ರು ಮನೆಯಲ್ಲಿ ಕಾರ್ತಿಕ ಸ್ನಾನ ಮಾಡಬೇಕು. ಯಾವ ರೀತಿ ಗೊತ್ತಾ? ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4:20ರಿಂದ 5:30 ಒಳಗಾಗಿ ಸ್ನಾನ ಮಾಡುವಂಥದ್ದು. ಮನೆಯಲ್ಲೇ ತಲೆಗೆ ಸ್ನಾನ ಮಾಡಬೇಕು, ತುಂಬ ಒಳ್ಳೆಯದು. ಸ್ನಾನ ಮಾಡುವಂಥ ನೀರಿಗೆ ನೀವು ಮನೆಯಲ್ಲಿ ಯಾವುದೇ ದೇವಸ್ಥಾನದ ತೀರ್ಥ ಏನಾದರೂ ಇಟ್ಟಿದ್ರೆ ಅಥವಾ ಒಂದು ಚಿಟಿಕೆ ಅರಿಶಿನ ಇದನ್ನು ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಈ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ 5:30ರಿಂದ 6:15ರ ತನಕ, ಬೆಳಗ್ಗೆ 5:30ರಿಂದ 6:15ರ ತನಕ ಬೆಳಗಿನ ಪೂಜೆನ ಮಾಡಬಹುದು. ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಬೆಳಗ್ಗೆ 6:30ರಿಂದ 8 ಗಂಟೆ ಒಳಗಾಗಿ ಕೂಡ ಮಾಡಬಹುದು. ಅಂದರೆ ಬೆಳಗ್ಗೆ 8 ಗಂಟೆ ಒಳಗಾಗಿ ಮಾಡಬಹುದು. ಇನ್ನು ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ 5:30ರಿಂದ 7 ಗಂಟೆ ಒಳಗಾಗಿ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ತುಳಸಿ ಹಬ್ಬ ಮಾಡುವಂಥವ್ರು ಕೂಡ ಈ ದಿನ ಮಾಡಿ. ಈಗ ನಾನು ತಿಳಿಸಿರುವಂಥ ಸಮಯದಲ್ಲೇ ನೀವು ಮಾಡಬಹುದು. ಅಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಈಗಾಗಲೇ ನಾನು ವಿಡಿಯೋಗಳನ್ನ ಶೇರ್ ಮಾಡಿದ್ದೀನಿ, ನೀವು ನೋಡಿಕೊಂಡು ಮಾಡಬಹುದು. ತುಂಬಾ ಸಿಂಪಲ್ಲಾಗಿ ಮಾಡುವಂಥವ್ರು, ಯಾಕಂದರೆ ಕೆಲವ್ರಿಗೆ ಸೂತ್ಕಗಳಿರುತ್ತೆ, ಮನೇಲಿ ಯಾರಾದರೂ ತೀರು ಹೋಗಿರ್ತಾರೆ, 1 ತಿಂಗಳು, 2 ತಿಂಗಳು, 3 ತಿಂಗಳು ಈ ರೀತಿ ಆಗಿರುತ್ತೆ. ಅಂಥವ್ರು ವರ್ಷದಲ್ಲಿ ಅವ್ರಿಗೆ ಯಾವುದೇ ವ್ರತ ಹಬ್ಬಗಳ ಆಚರಣೆ ಇರೋದಿಲ್ಲ. ಅಂಥವ್ರು ನಾವು ಮಾಡಬಹುದಾ ಅಂತೆಲ್ಲ ಕೇಳಿದ್ದೀರಾ, ಖಂಡಿತವಾಗ್ಲೂ ಮಾಡಿ. ಈ ರೀತಿ ಮನೆಯಲ್ಲಿ ಯಾರಾದರೂ ತೀರು ಹೋಗಿದ್ರೆ 3 ತಿಂಗಳು ಒಳಗಾಗಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ, ಅಂದರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಒಂದು ರಾತ್ರಿ ಉಳ್ಕೊಂಡು ಬೆಳಗ್ಗೆ ನದಿ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಬರಬೇಕು 3 ತಿಂಗಳು ಒಳಗಾಗಿ. ಆಮೇಲೆ ಬೇಕಾದರೆ ನೀವು ಹಬ್ಬ ಹರಿದಿನ ಪೂಜೆ ಎಲ್ಲ ಮಾಡಬಹುದು. ಆದರೆ ಯಾವುದೇ ವ್ರತಗಳನ್ನು ಮಾಡೋ ಹಾಗಿಲ್ಲ, ಸಂಕಲ್ಪ ಮಾಡಿಕೊಂಡು ವ್ರತ ಮಾಡೋ ಹಾಗಿಲ್ಲ ಒಂದು ವರ್ಷದ ತನಕ. ಮತ್ತು ನೈವೇದ್ಯ ಮಾಡೋ ಹಾಗಿಲ್ಲ. ಮನೆಯಲ್ಲಿ ಈಗ ಸಿಹಿ ಪದಾರ್ಥಗಳೆಲ್ಲ ಮಾಡಿ ನೈವೇದ್ಯ ಬಡಿಸ್ತಾರಲ್ಲ, ಆ ರೀತಿ ನೈವೇದ್ಯ ಮಾಡೋ ಹಾಗಿಲ್ಲ. ಹಣ್ಣುಗಳನ್ನು ಇಟ್ಟು ಸುಮ್ಮನೆ ನೀವು ಪೂಜೆ ಮಾಡ್ಕೋಬಹುದು. ಅದೇ ರೀತಿ ತುಳಸಿ ಹಬ್ಬದ ದಿನ ಕೂಡ ಇದೇ ಥರನೇ ಮಾಡಬಹುದು. ಹಬ್ಬದ ದಿನ ಸಿಂಪಲಾಗಿ ತುಳಸಿ ಗಿಡನ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ತುಳಸಿ ಗಿಡದ ಮುಂದೆ ಒಂದು ರಂಗೋಲಿ ಹಾಕಿ 2 ದೀಪ ಹಚ್ಚಿ ಬೆಟ್ಟದ ನೆಲ್ಲಿಕಾಯಿ ದೀಪನೂ ಹಚ್ಬೋದು, ಆರತಿ ಮಾಡಬಹುದು. ಮತ್ತು ಎಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನ ಇಟ್ಟು ನೀವು ಸಿಂಪಲಾಗಿ ಪೂಜೆ ಮಾಡಬಹುದು. ನಿಮ್ಮನ್ನು ಯಾರಾದರೂ ಕುಂಕುಮಕ್ಕೆ ಅಂತ ಕರೆಯೋದಕ್ಕೆ ಮನೆಗೆ ಬಂದರೆ ಅವ್ರಿಗೂ ಕೂಡ ನೀವು ಕುಂಕುಮನೂ ಕೊಟ್ಟು ಕಳಿಸ್ಬಹುದು. ಈ ರೀತಿ ನೀವು ಮಾಡಬಹುದು. ಮತ್ತು ಹುಣ್ಣಿಮೆ ದಿನ ಮನೆಗಳಲ್ಲಿ ಕೆಲವರು ಸಿಂಪಲಾಗಿ ಸತ್ಯನಾರಾಯಣ ಸ್ವಾಮಿ ವ್ರತನ ಮಾಡ್ತಾ ಇದ್ದೀರಾ, ಅಂಥವರು ಕೂಡ ಇದೇ ಸಮಯದಲ್ಲೇ ಮಾಡಬಹುದು. ಅಥವಾ ಬೆಳಗ್ಗೆ 9 ಗಂಟೆ ನಂತರ ಯಮಗಂಡ ಕಾಲ ಕಳೆದ ಮೇಲೂ ಕೂಡ ನೀವು ಆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮನೇಲೆ ಸಿಂಪಲ್ ಆಗಿ ವ್ರತದ ಥರ ಪ್ರತಿ ತಿಂಗಳು ಮಾಡುವಂಥವ್ರು ಮಾಡಬಹುದು. ಕಾರ್ತಿಕ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡ್ರಿ. ಈ ದಿನದ ವಿಶೇಷತೆ ಇನ್ನೂ ಸಾಕಷ್ಟಿದೆ, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ದಿನ ಸ್ನಾನಕ್ಕೆ ಮತ್ತೆ ತುಳಸಿ ಪೂಜೆಗೆ, ಲಕ್ಷ್ಮೀ ಪೂಜೆಗೆ, ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಒಳ್ಳೆ ಸಮಯನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?